ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್. ಏನು ಗೊತ್ತಾ, ನಮ್ಮೂರಲ್ಲಿ ಹಬ್ಬ ಇವತ್ತು, ಅದಕ್ಕೇನೆ ನೋಡಿ ಮಟನ್ನು. ನಮ್ಮೂರಲ್ಲಿ ಅಂದರೆ ಕುರಿ, ಅಂದರೆ ಒಂದು ಇಬ್ಬರು ಮೂರು ಮನೆಯಿಂದ ಸೇರಿ ಕುರಿನ ಕಟ್ ಮಾಡಿಸಿದ್ದು. ನಮಗಿಷ್ಟು ಮಟನ್ ಬಂದಿದೆ, ಕುರಿ ಮಟನ್ನು. ಕುರಿ ಮಟನ್ ಇದೆ ಇಲ್ಲಿ, ಇದಿದೆ, ಬೋಟಿ ಇದೆ, ತಲೆಕಾಲಿದೆ, ರಕ್ತ ಇದೆ, ಆಯಿತಾ. ಆಮೇಲೆ ಇದೇನು ಹೇಳಿದೆ, ಇದೇನಂತಾರೆ, ನೆಣ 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 ಇದೆ, ಇಷ್ಟಿದೆ. ಈಗೆಲ್ಲ ಕಟ್ ಮಾಡಬೇಕು, ಇದನ್ನೆಲ್ಲ ಕಟ್ ಮಾಡಿ ಅಡುಗೆ ಮಾಡಬೇಕು. ನಾನು ಏನು ಅಡುಗೆ ಏನೇನು ಮಾಡ್ತೀನಿ ಇಷ್ಟು ಮಟನಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಈಗ ಮಟನ್ ಕಟ್ ಮಾಡ್ತೀನಿ. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊತೀನಿ, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ತೀನಿ. ಓಕೆ, ಆಯಿತು. ಏನು ಗೊತ್ತಾ, ಇವಾಗ ಇಲ್ಲಿ ಮಟನ್ ಕಟ್ ಮಾಡ್ತಾ ಇದ್ದಾರಲ್ವ, ಈಗ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ, ಸುಮ್ಮನೆ ಇದು ಬೆಳ್ಳುಳ್ಳಿ, ಶುಂಠಿ, ಪುದೀನ, ಈರುಳ್ಳಿ ಎಲ್ಲ ಫಸ್ಟು ಕಟ್ ಮಾಡಿ ಇಟ್ಕೊಂತೀನಿ.
ಶುಂಠಿ,
ಏನೇನು ಬೇಕು ಎಲ್ಲ ಕಟ್ ಮಾಡಿ ಇಟ್ಕೊಂತಿದ್ದೀನಿ. ಏನೇನಪ್ಪ ಅಂತಂದರೆ Mutton sambar, mutton biryani, ಗೋಟಿ ಗೊಜ್ಜು, ಆಮೇಲೆ ತಲೆಕಾಲು,
ಬೋಟಿ, ಗೋಟಿ ಎಲ್ಲ ಬೋಟಿ.
ಇದು ಬೋಟಿನ ಸಾರಿ ಬೋಟಿ ಗೊಜ್ಜು, ಅದೇ ರೀತಿ ತಲೆಕಾಲು ಗೊಜ್ಜು, ಆಯಿತಾ.
ಬೋಟಿ ಅಂತ.
ಇಷ್ಟು ಮಾಡಬೇಕು. ಮಟನ್ ಫ್ರೈ. ಹಂಗಾಗಿ ಎಲ್ಲ ಮಸಾಲೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಎಲ್ಲ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಕಟ್ ಮಾಡಿ ಒಂದ್ಸಲ ಇಟ್ಕೊಂಡು ಆಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಟನ್ ಕಟ್ ಮಾಡ್ತಾ ಕಟ್ ಮಾಡ್ತಾ ಇದ್ದಾರೆ. ನಾನು ಏನು ಮಾಡ್ಕೊಂಡೆ ಗೊತ್ತಾ, ಮಟನ್ ಕಟ್ ಮಾಡ್ತಾ ಇದ್ನ, ಮಟನ್ ಜೊತೆ ಬೆರಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಉಗುರೇ ಹೋಗಿದೆ. ಸೊ ವೆರಿ ಬ್ಯಾಡ್ ಅಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಕತ್ತಿಲಿ ತುಂಬ ಹುಷಾರಾಗಿ ಕಟ್ ಮಾಡಬೇಕು, ನಂಗೆ ಗೊತ್ತಿಲ್ಲ, ನಾನು ಈ ಥರ ಮಾಡಿಬಿಟ್ಟೆ. ಅದಕ್ಕೆ ಇವಾಗ ಇದು ಆಯಿತು, ಈರುಳ್ಳಿನಾದರೂ ಬಿಡಿಸ್ತಿರು ಅಂತ ಇದಕ್ಕೆ ಈರುಳ್ಳಿ ಬಿಡಿಸ್ತಾ ಇದ್ದೀನಿ. ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿ ಎಲ್ಲ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಅಡುಗೆ ಮಾಡೋತ್ತಿಗೆ ಮತ್ತೆ ತೋರಿಸ್ತೀನಿ ನೋಡಿ. ಫಸ್ಟು ನಾನು ತಲೆಕಾಲನ್ನ ಸೂಪ್ ಮಾಡೋಕ್ಕೋಸ್ಕರವಾಗಿ, ಇದು ತಲೆಕಾಲು ಮಟನ್, ಇದು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕುಕ್ಕರಲ್ಲಿ ನಾನು ಒಂದು ನಾಲ್ಕು ಹಸಿರುಮೆಣ್ಸಿನ್ಕಾಯಿ ನೋಡಿ, ಒಂದಿಷ್ಟು ಕಾಳುಮೆಣಸು ಅಂದರೆ ಪೆಪ್ಪರ್, ಕಾಳುಮೆಣಸು ಹಾಕ್ತಾಯಿದ್ದೀನಿ ಇಷ್ಟು. ಅದಾದ ನಂತರ ನಾನು ಏನೇನು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಯಾಕೆ ಅಂತಂದರೆ ಇದು ನನಗೆ ಸೂಪ್ ಇಷ್ಟ ಇದ್ರದ್ದು, ಹಂಗಾಗಿ ನಾನು ಮಾಡ್ತಾಯಿದ್ದೀನಿ. ಈಗ ನೋಡಿ ಒಂದಿಷ್ಟು ನನ್ನ ಕೈಯಲ್ಲಿ ನೋಡಿ ನಾನು ಸ್ವಲ್ಪ ಆನಿಯನ್ ಹಾಕೊಳ್ತಾ ಇದ್ದೀನಿ, ಆಯಿತಾ. ಈಗ ಇದಕ್ಕೆ ನಾನು ಸ್ವಲ್ಪ ಹರಳುಪ್ಪು ಹಾಕ್ಕೊಳ್ತೀನಿ ನೋಡಿ, ಸ್ವಲ್ಪ ಹರಳುಪ್ಪು, ಆಯಿತಾ. ಈಗ ಸ್ವಲ್ಪ ನೋಡಿ, ಸ್ವಲ್ಪ
ಕೊತ್ತಂಬರಿ,
ಕೊತ್ತಂಬರಿ ಸೊಪ್ಪು ಆಯಿತಾ. ಈಗ ಅರಿಶಿನ ಪುಡಿ ನೋಡಿ, ಒಂದು ಮುಕ್ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಹುಷಾರು ಬರ್ತಾ ಇದೆಯಲ್ಲ ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ.
ಬೆಳ್ಳುಳ್ಳಿ,
ಸ್ವಲ್ಪ ಒಂದು ನಾಲ್ಕು ಪೀಸು ಶುಂಠಿ ಹಾಕ್ತೀನಿ ಇದಕ್ಕೆ.
ಶುಂಠಿ.
ನಾಲ್ಕು ಪೀಸ್ ಶುಂಠಿ ಹಾಕ್ತೀನಿ ನೋಡಿ, ಒಂದು ನಾಲ್ಕು ಪೀಸು ಶುಂಠಿ ಹಾಕ್ತೀನಿ ಅಷ್ಟೇ. ಇದಕ್ಕೆ ನೀನೇನು ಆಗಲ್ಲ. ನೀರು ಹಾಕಿ ಒಂದು ಹತ್ತು ವಿಷಲ್, ಹತ್ತರಿಂದ ಹದಿನೈದು ವಿಷಲ್ ನಾನು ಕೂಗಿಸ್ತೀನಿ. ನೀರು ಹಾಕ್ಕೊಂತೀನಿ. ಈಗ ನೋಡಿ, ನೀರು ಉಯ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ನೀರು ಅಂದರೆ ನಾನು ಒಂದು ಅದ್ರ ಮೇಲೆ ಎಷ್ಟು ಸ್ವಲ್ಪ ಬರುವಷ್ಟು ನೀರು ಉಯ್ತಾ ಇದ್ದೀನಿ, ಸಾಕಿಷ್ಟು ನೀರು. ಈಗ ನಾನು ನೋಡಿ ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ ಇಷ್ಟೇ. ಈಗ ನಾನು ಕ್ಲೋಸ್ ಮಾಡ್ತೀನಿ. ಫ್ರೈಗೆ ನಾನು ಒಂದು ಹತ್ತು ನಿಮಿಷನ ನಾನು ಹಾಕಿಸ್ಕೊಂಡಿದ್ದೀನಿ. ಇದು ಫ್ರೈ ಮಾಡೋಕ್ಕೋಸ್ಕರವಾಗಿ ಮಟನ್ನು ಇದೊಂದು ಹತ್ತು ವಿಷಲ್ ಮಾಡ್ಕೊಂಡಿದ್ದೀನಿ ಆಯಿತಾ. ಇದು ಫ್ರೈ ಮಾಡೋಕ್ಕೆ ನಾನು ಒಂದು ಹತ್ತು ವಿಷಲ್ ಹಾಕ್ಸ್ಕೊಂಡಿದ್ದೀನಿ ಕುಕ್ಕರಲ್ಲಿ ಮಟನನ್ನು. ಇವಾಗ ಇದು ಹತ್ತು ವಿಷಲ್ ಆಗಿದೆ, ಬೆಂದಿದೆ. ಇದು ನೋಡಿ ಬೋಟಿ ಸ್ನೇಹಿತರೆ, ಇದು ನೋಡಿ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಇದನ್ನು. ಈಗ ಇದನ್ನು ನಾನು ಆಯಿತಾ, ಇದು ಬೆಂದಿದೆ ಆಯಿತಾ ಬೋಟಿ, ಇದನ್ನೆಲ್ಲ ಚೆಲ್ಬಿಟ್ಟು ಚೆನ್ನಾಗಿ ತೊಳಿತೀನಿ ಮತ್ತೆ ನೀಟಾಗಿ. ಯಾಕೆಂದರೆ ಬೇಯಿಸಾದ್ಮೇಲೂ ಕೂಡ ಒಂದ್ಸರಿ ಬೋಟಿನ ತೊಳಿಬೇಕು, ಹಾಗಾಗಿ ನೀಟಾಗಿ ತೊಳಿತೀವಿ. ನೋಡಿ ಇದು ಬೋಟಿ, ಈಗ ಇದನ್ನು ನೀಟಾಗಿ ಆಯಿತಾ ನಾನು ತೊಳಿತೀನಿ. ಈಗ ಸೂಪ್ ಮಾಡೋಕ್ಕೆ ನಾನು ಈ ಸ್ಟೌವಲ್ಲಿ ಇಡ್ತಾಯಿದ್ದೀನಿ.
ಸೂಪ್ ಮಾಡೋಕ್ಕೆ ಇಡ್ತಾ ಇದ್ದೋರಿ.
ಹೆಂಗಪ್ಪ ಇದು ಕ್ಲೋಸ್ ಮಾಡಪ್ಪ, ನಂಗೆ ಬರಲ್ಲ, ಕ್ಲೋಸ್ ಮಾಡು. ಫ್ರೈ ಮಾಡೋಕೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಎಣ್ಣೆ ಜಾಸ್ತಿ ಹಾಕಲ್ಲ, ಯಾಕೆ ಅಂತಂದರೆ ಇದರಲ್ಲೇ ಮಟನಲ್ಲೇ ತುಂಬ ಎಣ್ಣೆ ಇದೆ, ಹಾಗಾಗಿ ಜಾಸ್ತಿ ಎಣ್ಣೆ ಹಾಕಲ್ಲ. ಓಕೆ, ಎಣ್ಣೆ ಕಾಯಿತು, ಎಣ್ಣೆ ಕಾಯಿತು. ಆನಿಯನ್ ಹಾಕ್ತಾಯಿದ್ದೀನಿ. ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ.
ಇಲ್ಲೆಲ್ಲ ಕೊಬ್ಬರಿ ಸೊಪ್ಪು ನೋಡಿ ನೋಡಿ ಇದು ನಾನು ಮನೇಲೇ ಮಾಡ್ಕೊಂಡಿದ್ದು ಮಟನ್ ಮಸಾಲ ಆಯಿತಾ. ಅಂದರೆ ಫ್ರೈಗೆ ನೀವು ಸುಕ್ಕ ಏನೇ ಮಾಡಿದ್ರು ಬಿರಿಯಾನಿ ಎಲ್ಲದಕ್ಕೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂತಂದರೆ ಒಣಗಿದ ಮೆಣಸಿನ್ಕಾಯಿ, ಧನಿಯಾ ಬೀಜ, ಚಕ್ಕೆ, ಲವಂಗ, ಸೋಂಪು, ಆಮೇಲೆ ಏಲಕ್ಕಿ, ಮತ್ತೇನು ಅಂದರೆ
ಜಾಪತ್ರಿ,
ಜಾಪತ್ರೆ, ಮೊರಾಟಿ ಮೊಗ್ಗು, ಸ್ಟಾರ್ ಹೂವು, ಆಮೇಲೆ ಏನು ಮನೆ ಮರ್ತೇ ಹೋಗ್ತಾ ಇದೆ ಅಷ್ಟೇನಾ?
ಹ್ಮ್ ಕೊತ್ತಂಬರಿ ಬೀಜ.
ಹಾಕಿ ಹೇಳಿದೆ, ಅದೆಲ್ಲ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಕಾಳು ಮೆಣಸು ಓಕೆ ಎಲ್ಲ ಹಾಕಿ ಪುಡಿ ಮಾಡಿದ್ದೀನಿ. ನಾನೀಗ ಇದನ್ನೇ ಯೂಸ್ ಮಾಡೋದು. ನೋಡಿ, ಆನಿಯನ್ ಫ್ರೈ ಆಗ್ತಾಯಿದೆ,
ಹ್ಞೂ ಇವಾಗ ginger garlic paste ಹಾಕ್ತಿದ್ದಾರೆ.
ginger garlic paste ಹಾಕ್ತಾಯಿದ್ದೀನಿ.
ಹಂಗೇನಂತಾರಲ್ಲ, ಅವ್ರು ಹೇಳಿದ್ರೆ ಸಾಕು, ಏನೋ ನಮಗೆ ಹೇಳಿದ್ರು ಅಂತ ಹೇಳಿ ಏನಾರು ಒಂದು ಮಾಡ್ತಾರೆ.
ನಮ್ಮ ಅಮ್ಮನ ಮನೆಯಲ್ಲಿ ಹಬ್ಬ ಇದು, ಅಮ್ಮ ಮನೆ ನೋಡಿ. ಇದು ಸ್ವಲ್ಪ ಫ್ರೈ ಆಯಿತು. ಈಗ ನಾನು ಟೊಮೊಟೊ ಹಾಕ್ತೀನಿ ಸ್ವಲ್ಪ. ಇದು ನಮ್ಮ ಅಮ್ಮರ ಮನೆ, ಅಮ್ಮರ ಮನೆ ಅಂದರೆ ನಮ್ಮ ಮನೆನೇ. ಹಬ್ಬ ತುಂಬ ಚೆನ್ನಾಗಿ ಜೋರಾಗಿ ಆಗುತ್ತೆ ಇಲ್ಲಿ ಹಬ್ಬ, ತುಂಬ ಜೋರಾಗಿ ಮಾಡ್ತಾರೆ ಹಬ್ಬನ. ಈಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಸ್ವಲ್ಪ ಉಪ್ಪು.
ಅಂದರೆ ಅದಕ್ಕೆ ಹಾಕಿದ್ದೀನಿ ನಾನು ಆಗಲೇ ಮಟನ್ ಬೇಯಿಸೋಷ್ಟೊತ್ತಿಗೆ ಉಪ್ಪು ಹಾಕ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ನಾನು ಎಣ್ಣೆನ ಕಮ್ಮಿನೇ ಹಾಕಿದ್ದೀನಿ. ಕಾರಣ ಏನು ಅಂತಂದರೆ ಅದರಲ್ಲಿ ಎಣ್ಣೆ ಇದೆ, ಹಾಗಾಗಿ ಮಟನಲ್ಲಿ ಎಣ್ಣೆ ಇದೆ. ನಾನೀಗ ಏನು ಮಾಡ್ತೀನಿ ಅಂದರೆ ಇವಾಗ ಇದಕ್ಕೆ
ಹ್ಞೂ
ನೋಡಿ, ಈ ಮಟನಲ್ಲಿ ಎಣ್ಣೆ ಇದೆಯಲ್ವಾ, ನಾನೀಗ ಒಂದೆರಡು ಸ್ಪೂನು ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಆ ಟೊಮೊಟೊ ಎಲ್ಲ ಫ್ರೈ ಆಗಬೇಕು, ಹಾಗಾಗಿ ನಾನು ಈ ಎಣ್ಣೆನ ಇದಕ್ಕೆ ಹಾಕ್ತಾಯಿದ್ದೆ. ಯಾಕೆಂದರೆ ನಾವೀಗ ಇದರಲ್ಲೂ ಎಣ್ಣೆ ಇದೆಯಾ, ಮತ್ತೆ ಎಣ್ಣೆ ಹಾಕಿದರೆ ತುಂಬ ಎಣ್ಣೆ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನೊಂದು ನಾಲ್ಕು ಸ್ಪೂನು ಇದನ್ನು ಹಾಕ್ತಾಯಿದ್ದೀನಿ, ಸಾಕು. ಈಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತೀನಿ. ಯಾಕೆಂದರೆ ನಾವು ಮತ್ತೆ ಎಣ್ಣೆ ಹಾಕಿದರೆ ಇದು ಇದು ಎಲ್ಲ ಸೇರಿ ತುಂಬ ಎಣ್ಣೆ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಇದು ಹಂಗೆ ಕುಕ್ಕಾಗಲಿ.
ಕೊತ್ತಂಬರಿ ಸೊಪ್ಪು ಇಲ್ಲ.
ತಳ ಒತ್ತಿತ್ತು ಸ್ವಲ್ಪ ತಗೊಳ್ಳಿಕಂತೀನಿ.
ನೋಡಿ, ಇವಾಗ ನಾನು
ಪೌಡರ್
ಪೌಡ್ರ್ ಹಾಕ್ತಾಯಿದ್ದೀನಿ. ಎಲ್ಲದನ್ನೂ ಇದಕ್ಕೆ ಹಾಕಿದ್ದೀನಿ ನಾನು. ನಾನೀಗ ಒಂದು ಐದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಮಟನ್ದು
ಬ್ರಾತ್,
ಏನು ಹೇಳ್ತಾರೆ ಮನೆ ಅದಕ್ಕೆ?
Mutton broth.
ಎಣ್ಣೆ ಎಣ್ಣೆ ನೋಡಿ ಸ್ವಲ್ಪ ಹಾಕ್ತಾಯಿದ್ದೀನಿ
ಇವಾಗ ಮಿಕ್ಸ್ ಮಾಡಿ.
ನೋಡಿ, ಯಾಕೆಂದರೆ ಇದು ಸ್ವಲ್ಪ ಚೆನ್ನಾಗಿದಾದರೆ ಚೆನ್ನಾಗಾಗುತ್ತೆ ಅಂತ. ನೋಡಿ, ಹ್ಞೂ ಆಯಿತಾ? ನೋಡಿ, ಚೆನ್ನಾಗಿ ವಾಸನೆ ಬರ್ತಾ ಇದೆ. ಈಗ ನೋಡಿ, ನಾನೀಗ mutton ಇದ್ರೊಳಗೆ ಹಾಕ್ತಾಯಿದ್ದೀನಿ.
Mutton
ಇದು ಬೇಯ್ ಬೇಯಿಸಿರೋ ಮಟನ್ನು ಒಂದು ಟೆನ್ ವಿಷಲೇನೋ ಹಾಕಿಸ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಮಟನ್ ಚೆನ್ನಾಗಿ ಬೆಂದ್ರೇ ಚೆಂದ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅದು ಸೋಸಿರೋದೆ. ಈಗ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ಇದು ಸುಕ್ಕ ಥರನೂ ಇರುತ್ತೆ, ಈ ರೈಸು ಕಲ್ಸ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ಹ್ಞೂ ಹಾಂ ನಾನೀಗ ನೋಡಿ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಅದರದ್ದು ಬೇಯಿಸಿರೋದು ಇದೆಯಲ್ವ ನೀರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ನೀರು ಹಾಕ್ತಾ ಇದ್ದಾರೆ, ಹಾಕ್ತಾಯಿರಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದರ ಮಟನ್ ಇದೆ ತೆಗೆದು
ಈಗ ಮಿಕ್ಸ್ ಮಾಡಿ.
ಮಟನ್ ಇದು ತೆಗ್ದು ಹಾಕ್ರಿ
ಹ್ಞೂ ಓಕೆ.
ನೋಡಿ, ನಾನು ಇಷ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಏನು ತುಂಬ ನೀರು ಹಾಕ್ಕೊಂಡ್ರೆ ಸ್ವಲ್ಪ ನೀರು ನೀರು ಥರ ಆಗುತ್ತೆ, ಅದಕ್ಕೆ ಬೇಡ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಎಲ್ಲಿಗೆ
ಮಟನ್ ಇರ್ತೀನಿ.
ಈಗ ಇದು ಒಂದು ಕುದಿ ಬೇಯಲಿ. ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಇದಕ್ಕೀಗ. ಇದೊಂದು ಕುದಿ ಬೇಯಬೇಕು. ನಿಮಗೆ ನೀ ಅದು ಗ್ರೇವಿ ಬೇಕು ಅಂದ್ರೂ ಹಾಕೋಬೋದು ನೀವು.
ಎಲ್ಲಿಗೆ ಹೆಚ್ಚು?
ಹಾಂ,
ನಾನು ಯಾಕೆ ಎಣ್ಣೆ ಹಾಕಲಿಲ್ಲ ಅಂದರೆ ನೋಡಿ, ಇದು ಇದು ಎಂತಪ್ಪ ಅಂದರೆ ಕುರಿದು ನೆಣ ಅಂತ ಹೇಳ್ತಾರಲ್ಲ ಅದು. ಇದನ್ನು ಹಾಕಿದರೆ ನಾವು ಎಣ್ಣೆ ಕಮ್ಮಿ ಹಾಕ್ಬೇಕು, ಯಾಕಂದರೆ ಇದು ತುಂಬ ಎಣ್ಣೆ ಇರುತ್ತೆ. ಹಾಗಾಗಿ ತುಂಬ ಎಣ್ಣೆನ ಕಮ್ಮಿ ಹಾಕ್ಬೇಕು. ಯಾಕೆಂದರೆ ಇದರಲ್ಲಿ ಈಗ ನೋಡಿ ಇವಾಗ ಹೆಂಗೆ ಬರುತ್ತೆ ಮೇಲೆ ಎಣ್ಣೆ ಅಂತ, ಹಂಗಾಗಿ ಎಣ್ಣೆನ ಕಮ್ಮಿ ಹಾಕಬೇಕು. ಈಗ ಇದು ಚೆನ್ನಾಗಿ ಕುಕ್ಕಾಗಲಿ. ಅದು ನೆಣದಲ್ಲೇ ಇರುತ್ತೆ
ಕೊಬ್ಬು ಕೊಬ್ಬು
ಕೊಬ್ಬು. ಈಗ ಈಗ ಹ್ಞೂ
ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಾರೆ.
ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಕುಕ್ ನೋಡಿ ಈ ಥರ ಆಗಿದೆ. ಇವಾಗ ಒಂದು ಟ್ವೆಂಟಿ ಮಿನಿಟ್ಸು ಇದು ಹಂಗೆ ಕುಕ್ ಆಗಲಿ, ಕಮ್ಮಿ. ನೆಕ್ಸ್ಟು ಬೋಟಿ ನೋಡಿ, ಬೇಯಿಸಿಟ್ಕೊಂಡಿರೋದು ಬೋಟಿ ಇದೆ. ಈಗ ಬೋಟಿನ ಫ್ರೈ ಮಾಡೋಣ ಹಂಗೆ. ನೀರಿದೆಯಾ? ಎಣ್ಣೆ ಹಾಕೊಳ್ತಾ ಇದ್ದೀನಿ. ಅಯ್ಯೋ ಮೆಣಸಿನ್ಕಾಯಿ ಈಗ ಆನಿಯನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಆನಿಯನ್ ಹಾಕ್ತಾಯಿದ್ದೀನಿ,
ಸ್ವಲ್ಪ ಚಿಲ್ಲಿ,
ಸ್ವಲ್ಪ ಚಿಲ್ಲಿ. ಚೆನ್ನಾಗಿ ಆನಿಯನ್ ಫ್ರೈ ಆಗಲಿ. ನೋಡಿ ಇವಾಗ ಒಂದು ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ.
ನಿಮ್ಮನೆ ನಿಮ್ಮನೆಗೆ ನಿಮ್ಮನೇಲಿ.
ಇವಾಗ ಇವಾಗ ಆಯಿತಾ? ಈಗ ಅರಿಶಿನ ಪುಡಿ ಹಾಕಿದ್ದೀನಿ.
ನಾನು ಮೊದಲೇ ಈಗ ಸ್ವಲ್ಪ ಹಾಕ್ತೀನಿ, ಪುಡಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದು ಬೇಯಿಸಿದ್ದು ಚಿಗ ಮಟನ್ ಬೇಯಿಸಿದ ಗ್ರೇವಿ, ಸ್ವಲ್ಪ ಗ್ರೇವಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಗ್ರೇವಿ ಹಾಕಿದ್ದೀನಿ. ಚೆನ್ನಾಗಿ ಇದಾಗಲಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಕುಕ್ಕಾಗಲಿ. ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಫಸ್ಟ್ ಇದು ಸ್ವಲ್ಪ ಇದಾಗಲಿ ಮಾಡ್ತಾ ಇರಬೇಕಿದು. ಈಗ ಒಂದು ಎರಡು ಸ್ಪೂನು ನಾನು ಇದಕ್ಕೆ ಪುಡಿ ಹಾಕ್ತಾಯಿದ್ದೀನಿ, ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ಸಾಕು. ಈಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನೀಟಾಗಿ ಮಿಕ್ಸ್ ಆದರೆ ಆಯಿತು. ನೀಟಾಗಿ ಮಿಕ್ಸ್ ಆದರೆ ಆಯಿತು. ಚೆನ್ನಾಗಿದು ಫ್ರೈ ಆಗಲಿ. ಈ ಥರ ಫ್ರೈ ಮಾಡಿದರೆ ಆಗೋಯ್ತು. ನೀವು ಫಸ್ಟೇ ಕುಕ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ನೋಡಿ. ಇಷ್ಟೇ, ಫುಲ್ಲು ಡ್ರೈ ಆಯಿತು, ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಇದಾಯಿತು. ನಾನು ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ದೀನಿ. ನಿಂಬೆಹಣ್ಣು ಹಿಂಡಿದ್ರೆ ಚೆನ್ನಾಗಾಗಿರುತ್ತೆ. ಲೆಮನ್, ಸ್ವಲ್ಪ ಲೆಮನ್ ಹಾಕ್ಕೊಳ್ಳಿ ಲಾಸ್ಟಲ್ಲಿ, ಚೆನ್ನಾಗಿರುತ್ತೆ ನೋಡಿ. ಇದಾಯಿತು, ಇಷ್ಟೇ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬಿರಿಯಾನಿಗೆ ನೋಡಿ ಎಣ್ಣೆ ಹಾಕಿದ್ದೀನಿ. ತೋರ್ಸು ಮನೆ. ಬಿರಿಯಾನಿಗೆ ಎಣ್ಣೆ ಹಾಕಿದ್ದೀನಿ ನೋಡಿ. ಪಲಾವ್ ಎಲೆ ಎಲ್ಲ ಏನು ಬಿರಿಯಾನಿ ಐಟಮ್ಸ್ ಇದೆ ಅದೆಲ್ಲ ಅದರೊಳಗಡೆ ಹಾಕ್ತಾ ಇದ್ದೀನಿ. ಹ್ಞೂ ಸ್ವಲ್ಪ ಬಿರಿಯಾನಿ ಮಾಡೋಕ್ಕೆ ಅಂತೇಳಿ ಹ್ಞೂ ಹಾಕಾಯಿತು. ಈಗ ಆನಿಯನ್ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ತೀನಿ ನೀಟಾಗಿ, ಫ್ರೈ ಆಗಲಿ ನೀಟಾಗಿ.
ಈಗ ಚಿಲ್ಲಿ ಹಾಕ್ತಾಯಿದ್ದೀನಿ, ಚಿಲ್ಲಿ ಹಾಕ್ತಾಯಿದ್ದೀನಿ. ಆನಿಯನ್ ಎಲ್ಲ ಫ್ರೈ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಒಂದು ಮೂ ನಾಲ್ಕು ಸ್ಪೂನು. ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ವಾಸನೆ ಹೋಗಲಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ನೀಟಾಗಿ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ನೋಡಿ ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕ್ತೀನಿ. ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕ್ತೀನಿ. ನಾನು ಇದನ್ನ ಉಯ್ತೀನಿ. ನೋಡಿ, ಇದು ಮಟನ್ ಬೇಯಿಸಿದ್ದು ನಾನು ಇದ್ರೊಳಗಡೆ ಉಯ್ತಾ ಇದ್ದೀನಿ. ತಳಮ್ಮ ಕುಕ್ಕರ್. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಕುಕ್ಕಾಗಲಿ, ಇದಕ್ಕೆ ರೈಸ್ ಹಾಕಬೇಕು. ಕುಕ್ಕಾಗಲಿ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಉಯ್ತೀನಿ, ಅಷ್ಟು ಸಾಕಾಗಲ್ಲ.
ನೀನು ಹಾಕ್ತಾ ಹಾಕ್ತೀನಿ ಅಂದಲೆ ಮತ್ತೆ ಮತ್ತೆ ಇನ್ನೆಷ್ಟೈತಿ?
ಹಾಕ್ತೆ ಫ್ರೈಗೆ.
ಇನ್ನೊಂದೆರಡು ಇದ್ದೀನಿ, ಸಾಕು. ಇದು ಕುಕ್ಕಾಗಲಿ. ಇದು ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ದೀನಿ ನಾನಾಗಲೇ. ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಉಪ್ಪು ಹಾಕಿದ್ದೀನಿ, ಇದಾಗತ್ತೆ ಬೇಯತ್ತಿಗೆ. ನಮ್ಮಮ್ಮ ನಮ್ಮಮ್ಮ ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಮಟನ್ ಸಾಂಬಾರು. ನಮ್ಮಮ್ಮ ಮಟನ್ ಸಾಂಬಾರು ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಈ ಕಡೆ ಒಂದರಲ್ಲಿ ಬಿರಿಯಾನಿ ಕುಕ್ ಆಗ್ತಾ ಇದೆ. ಇಲ್ಲಿ ನೋಡಿ ಬಿರಿಯಾನಿ ಆಗ್ತಾಯಿದೆ. ಇದರಲ್ಲಿ ಒಂದರಲ್ಲಿ ಬಿರಿಯಾನಿ, ಒಂದರಲ್ಲಿ ಮಟನ್ ಸಾಂಬಾರು ಆಗ್ತಾಯಿದೆ. ಇಲ್ಲಿ ನೋಡಿ ಮಟನ್ ಬಿರಿಯಾನಿ. ನೋಡಿ ಅಮ್ಮ ಮಟನ್ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ ಅಮ್ಮ ಮಟನ್ನು, ನಾನು ಈ ಕಡೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇನ್ನು ವೈಟ್ ರೈಸು ಮಟನ್ ಸಾಂಬಾರು ಮಾಡಿದರೆ ಮುಗ್ದೋಯ್ತು. ಮುದ್ದೆ ಮಾಡಿದರೆ ಆಲ್ಮೋಸ್ಟ್ ಅಡಿಗೆ ಮುಗ್ದೋಯ್ತು. ಬಿರಿಯಾನಿ ಈ ರೀತಿ ಬಂದಿದೆ, ಸೂಪರಾಗಿದೆ ಬಿರಿಯಾನಿ. ಬಿರಿಯಾನಿನೂ ಮುಗೀತು. ಈಗ ನೋಡಿ ಮಟನ್ ಸಾಂಬಾರು, ಮಟನ್ ಸಾಂಬಾರು ಕೂಡ ರೆಡಿ ಇದೆ. ಸೂಪರ್ ಮಟನ್ ಸಾಂಬಾರು ರೆಡಿ ಇದೆ. ಚಿಕನ್ ಸಾಂಬಾರು, ಚಿಕನ್ ಸಾಂಬಾರು ಕೂಡ ಮಾಡಿದ್ರು ಅಮ್ಮ. ಚಿಕನ್ ಸಾಂಬಾರು ಕೂಡ ರೆಡಿ ಇದೆ. ಈಗ ತಾನೇ ಕೆಳಗಿಳಿಸಿದ್ರು. ಸೂಪರ್ ಆಗಿದೆ ಚಿಕನ್ ಸಾಂಬಾರು ಕೂಡ ಮಾಡಿದ್ದಮ್ಮ. ಸ್ವಲ್ಪ ವೈಟ್ ರೈಸ್ ಮಾಡಿದೆ, ಯಾಕೆಂದ್ರೆ ಬಿರಿಯಾನಿ ತಿಂದ್ರೆ ವೈಟ್ ರೈಸ್ ತಿಂದ್ರ ಅಂತ ಸ್ವಲ್ಪ ವೈಟ್ ರೈಸ್ ಮಾಡಿದೆ. ಅದು ಮುದ್ದೆಗಿಟ್ಟಿದ್ದಾರೆ, ಇನ್ನೇನು ಮುದ್ದೆ ಆಗುತ್ತೆ ಮಾಡಿದ್ದಾರೆ. ಕುರಿದು ಬ್ಲೆಡ್ಡು ಚೆನ್ನಾಗಿರುತ್ತೆ, ಅಮ್ಮ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ತಲೆಕಾಲು ಸೂಪು, ಇದು ನಾನೇ ಮಾಡಿದ್ದು, ಸೂಪರಾಗಿ ಮಾಡಿದ್ದೀನಿ, ಚೆನ್ನಾಗಾಗಿದೆ. ಇವಾಗ ಊಟ ಎಲ್ಲ ಆದಮೇಲೆ ಸೂಪ್ ಕುಡಿಯೋಕ್ಕೆ ಅಂತೇಳಿ. ಒಟ್ಟಾರೆಯಾಗಿ ಇವತ್ತು ತುಂಬ ತುಂಬ ಐಟಮ್ಸ್ ಇದೆ ತಿನ್ನೋಕ್ಕೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲಾಂಗ್ ವಿಡಿಯೋ ಆಯಿತು ಇವತ್ತು, ತುಂಬ ಕುಕ್ಕಿಂಗು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.